ಹೇ ಕಾರ್ತಿಕಣ್ಣ, ದಾದ ಅಲ್ಪ ನೀ
ಗಾಡಿ ಸ್ಟಾರ್ಟ್ ಆವಂದಿಜ್ಜಿ.
ದಾದ ಸ್ವಲ್ಪ ಹಾಕ್ಲೆ.
ಕರ್ಮ ದಾದ ಸೆಲ್ಫ್ ಲಾ ಒಂದಿಜ್ಜಿ.
ಕಿಕ್ ಹಾಕ್ಯಾರ?
ಕಿಕ್ ಹಾಕಿ ದಾದ ಮುರನೇರ ಬೊಲ್ಪು ಸ್ಟಾರ್ಟ್ ಆಂಡ್ ಕಿಕ್ ಮೂಲ ಇಪ್ಪುನು.
ತೂಕ. ಕಿಕ್ ಹಾಕುದಿಲ್ಲ. ಹಾ, ಬ್ಯಾಟ್ರಿ ಬತ್ತುಂಡ ದಾದಣ್ಣ ಮಾರೆ ಅಂದದು
ಸ್ಟಾರ್ಟ್ ಆಪುಜಿ.
ಒತ್ತೊಂದಿಲ್ಲ ಮಾರೆ ಪಾಪ. ದಾದ ಅರ್ಜೆಂಟ್ ಬರೀತೇನ.
ಬ್ಯಾಟ್ರಿ ಹೊಸ ದುಡ್ಡು ಕೊಡತ್ತಣ್ಣ, ನಮ್ಮ ದುಡ್ಡಿಜ್ಜಿ.
ಪಾಪ ಪಾಪ ಮಾರೆ, ಯಾಕಂದ್ರೆ ನಮ್ಮ ಆ, ಬೆಳಿಗ್ಗೆಯಿಂದ ಬಂದು ನೋಡ್ತಾ ಇದ್ದೇನೆ, ಸ್ವಲ್ಪ ಹೊಡಿತಿದ್ದಾರೆ, ಸ್ವಲ್ಪ ಹೊಡಿತಿದ್ದಾರೆ, ಸ್ಟಾರ್ಟ್ ಆಗ್ತಿಲ್ಲ ಗಾಡಿ. ಇಲ್ಲಿ ವಿಷಯ ಎಂತ ಅಂದ್ರೆ ಬ್ಯಾಟ್ರಿ ಇಂದ ಪೋತು ನೊಂದು ಹೊಸ ಬ್ಯಾಟ್ರಿ ಪಾಡ್ರ, ಹೊಸ ಬ್ಯಾಟ್ರಿ ಪಾಡ್ಲಿ ಒಂಜಿ.
ದುಡ್ಡಿಜ್ಜಿ ನಡ ಆತು ಹೊಸ.
ಅವಳ ಕಿಕ್ಲ ಒಂದು ಇಜ್ಜಿಗೆ ನನ್ನ ಇರ ಟೆನ್ಷನ್ ಬೋಡ್ಸಿ ಬಲೆ ಪನ್ಪ್ಯಾನ್ ದಾದಾ ಅಂದೆ. ನಿಕ್ಲಿನ ಗಾಡಿಲ್ಲ, ನಿಮ್ಮ ಗಾಡಿ ಕೂಡ ಇದೇ ರೀತಿ ಬ್ಯಾಟ್ರಿಯಲ್ಲಿ ಆದರೂ ವೀಕ್ ಆಗಿ ಸ್ಟಾರ್ಟ್ ಆಗ್ತಿಲ್ಲ ಅಂತ ಹೇಳಿದ್ರೆ ಹೊಸ ಬ್ಯಾಟ್ರಿ ಹಾಕುವಂತ ಟೆನ್ಷನ್ಸ್ ಬೇಡ. ಅದಕ್ಕೋಸ್ಕರನೇ ಪುತ್ತೂರಲ್ಲಿ ಒಂದು ಹೊಸ ಸೊಲ್ಯೂಷನ್ ಇದೆ, ಏನಂತ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಎಸ್, ನಾವು ಇಷ್ಟೊತ್ತವರೆಗೆ ಮಾಡಿರುವಂತಹ ಏನಾದರೂ ಒಂದು ಸಮಸ್ಯೆಗಳು ನಿಮ್ಮಲ್ಲೂ ಕೂಡ ಬಂದಿರಬಹುದು. ಖಂಡಿತವಾಗ್ಲೂ ಇನ್ ಮುಂದೆ ನೀವು ಟೆನ್ಷನ್ ಮಾಡಬೇಕಾಗಿಲ್ಲ. ನಿಮ್ಮ ಟೂ ವೀಲರ್ ಆಗಲಿ, ನಿಮ್ಮ ಫೋರ್ ವೀಲರ್ ಆಗಲಿ, ಅದರ ಬ್ಯಾಟ್ರಿ ಕೈ ಕೊಟ್ಟಿದೆ ಅಂತ ಹೇಳಿದ್ರೆ ಆ ಬ್ಯಾಟ್ರಿಯನ್ನು ಗುಜರಿಗೆ ಬಿಸಾಡಬೇಡಿ. ಆ ಓಲ್ಡ್ ಬ್ಯಾಟರಿಯನ್ನು ಕೂಡ ಸರಿಪಡಿಸಿ ವ್ಯಾರಂಟಿಯೊಂದಿಗೆ ಮತ್ತೆ ನಿಮ್ಮ ಗಾಡಿಗೆ ಫಿಕ್ಸ್ ಮಾಡಿ ಕೊಡ್ತಕ್ಕಂಥ ಕರ್ನಾಟಕದ ಮೊಟ್ಟ ಮೊದಲ ಸಂಸ್ಥೆ ನಮ್ಮ ಪುತ್ತೂರಿನಲ್ಲಿ ಮನನ್ ಎಂಟರ್ಪ್ರೈಸಸ್ ಮೂಲಕ ಪ್ರಾರಂಭವನ್ನು ಪಡೆದುಕೊಳ್ತಾ ಇದೆ. ಇದನ್ನ ಪ್ರಾರಂಭ ಮಾಡ್ತಿರೋರು ಯಾರು ಗೊತ್ತಾ? ನನ್ನ ಆತ್ಮೀಯರು, ಹಾಗೆ ನಮ್ಮ ಕಾರ್ತಿಕನ ಆತ್ಮೀಯರಾಗಿರುವಂತಹ ಅರ್ಜುನ್ ಅವರು. ಸೊ ಮನನ್ ಎಂಟರ್ಪ್ರೈಸಸ್ ಮೂಲಕ ಈ ನಮ್ಮ ಓಲ್ಡ್ ಬ್ಯಾಟರಿ ಜನರೇಷನ್ ಮಾಡುವಂತಹ ಪುತ್ತೂರಿನ ಸಂಸ್ಥೆ ನವೆಂಬರ್ ಏಳನೇ ತಾರೀಕಿಗೆ ಪ್ರಾರಂಭವನ್ನು ಪಡೆದುಕೊಂಡಿದೆ. ಹಾಗಿದ್ರೆ ಈ ಒಂದು ಸಂಸ್ಥೆ ಏನಿದೆ, ಇದರ ಸ್ಪೆಷಾಲಿಟಿ ಏನು ಅನ್ನೋದನ್ನ ಪುತ್ತೂರಿನ ಆ, ಅರುಣ ಕಲಾ ಮಂದಿರದ ಎದುರು ಭಾಗದಲ್ಲಿ ಕಣ್ಣನ್ ಕಾಂಪ್ಲೆಕ್ಸ್ ನಲ್ಲಿ ನಾವೆಲ್ಲ ಕೂಡ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ನಿಮ್ಮ ಗಾಡಿದು ಎಂತ ಬ್ಯಾಟ್ರಿ ಹೋಯಿತು, ಮತ್ತೆ ನಿಮ್ಮ ಜೊತೆ ಅಷ್ಟು ಹಣ ಇಲ್ಲ ಅಂತ ಹೇಳಿ ಟೆನ್ಷನ್ ಬೇಡ. ಇನ್ನು ಮುಂದೆ ನಿಮ್ಮ ಹಳೆ ಬ್ಯಾಟ್ರಿಯನ್ನು ಕೂಡ ಸರಿ ಮಾಡಿಸಿ ಕೊಡೋದಕ್ಕೆ, ಜೊತೆಗೆ ವ್ಯಾರಂಟಿ ಜೊತೆ ಕೊಡೋದಕ್ಕೆ ಪುತ್ತೂರಲ್ಲಿ ಒಂದು ಸಂಸ್ಥೆ ಇದೆ. ಯಾವ್ದು ಗೊತ್ತಾ? ನೋಡಿ, ಇದುವೇ. ಬನ್ನಿ, ಒಳಗೆ ಹೋಗಿ ಏನೆಲ್ಲ ಇದೆ ಅಂತ ನೋಡ್ಕೊಂಡು ಬರೋಣ, ಆಯ್ತಾ? ಬೇಜಾರು ಜೊತೆ ನೋಡಿ, ಕಾರ್ತಿಕ್ ಅಣ್ಣನ ತರ ನೀವು ಕೂಡ ಟೆನ್ಷನ್ ಮಾಡ್ತಾ ಇದ್ರೆ, ಇದು ಬಂದಾಗ ಕಾರ್ತಿಕ್ ಅಣ್ಣ ಇವತ್ತು ಓಪನ್ ಆಗಿದೆ. ಯಾರೆಲ್ಲ ಬಂದು ಇದನ್ನ ಇನಾಗ್ರೇಟ್ ಮಾಡಿದ್ರು ಅಂತ ಹೇಳುವಂತದ್ದು ವಿಡಿಯೋದಲ್ಲಿ ನೋಡಿ. ಇದು ನಮಗೆ ಫಸ್ಟ್ ಗೆ ಎಂಟ್ರಿ ಆದಾಗ ಒಳ್ಳೆ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಕೂತ್ಕೊಳ್ಳಿಕ್ಕೆ ಜಾಗ ಇದೆ. ಇಲ್ಲೊಬ್ರು ನಮಗೆ ಸ್ಟಾಫ್ ಇರ್ತಾರೆ, ಆಯ್ತಾ? ಇಲ್ಲಿ ಸ್ಟಾಫ್ ಇರ್ತಾರೆ. ನಿಮಗೆ ಇದಕ್ಕಿಂತಲೂ ಹೆಚ್ಚು ಮಾಹಿತಿ ಬೇಕು ಅಂತ ಹೇಳಿದ್ರೆ ನನ್ನ ಫ್ರೆಂಡ್ ಅರ್ಜುನ್ ಅವರ ಚೇಂಬರ್ ಇದಾಗಿರ್ತದೆ. ನೋಡಿ ಇಲ್ಲಿ, ಇದು ಅರ್ಜುನ್ ಅವರ ಚೇಂಬರ್ ಇಲ್ಲಿ ಇರ್ತದೆ. ಸೊ ನಿಮ್ದು ವೆಹಿಕಲ್ ಯಾವುದು, ಎಷ್ಟು ವರ್ಷ ಆಗಿದೆ ಬ್ಯಾಟ್ರಿ ಹಾಕಿ, ಏನ್ ಪ್ರಾಬ್ಲಮ್ಸ್ಗಳಿದೆ, ಇದೆಲ್ಲದಕ್ಕೂ ಕೂಡ ಸೊಲ್ಯೂಷನ್ ಅವರು ಇಲ್ಲೇ ಇದ್ದು ಕೊಡ್ತಾರೆ. ಇದು ನಾವು ಬಂದಾಗ ನಮಗೆ ಆರಾಮವಾಗಿ ರೆಸ್ಟ್ ಮಾಡುವಂತ ರೂಮ್ ಇದಾಗಿದ್ರೆ, ಇಷ್ಟು ಮಾತ್ರ ಅಲ್ಲ, ಇಲ್ಲೇ ಬ್ಯಾಟ್ರಿ ಚೇಂಜ್ ಮಾಡ್ತಾರ ಅಂತ ನಿಮ್ ತಲೆ ಟೆನ್ಷನ್ ಇರ್ಬೋದು. ಮೂಲೆಂಚ ಮಲ್ಪನ ಅಂದ್ ಬಲೆ ಇಂದೇರ್ದ ಅಂಚಿಗೆ ನನಂಜುಂಡು ಇಂದೆ ಒಂದು ಗೋಡೆ ಹತ್ತಿ ಗೋಡೆದ ಲೆಕ್ಕ ಇನ್ನೊಂದು ಒಂಚಿಗೆ ಇಂದ ಇಂಚ ನೂಕುಂಡ ಸರ್ವಿಸ್ ಬಲೆ.
ಮೂಲೆ
ಹಾ, ಒಂದು ಇರೋದು ಗೋಡೆ ನಿನ್ನಿಯರ ನೋ ಗೋಡೆ, ಗೋಡೆದ ಲೆಕ್ಕವು.
ನೋಡಿ.
ಸೊ ಮೂಲ್ ಬತ್ತಂಡ ಅದ ಗೋಡೆದ ಲೆಕ್ಕವು. ಸೊ ಮೂಲ್ ಬತ್ತಂಡ ಇಲ್ಲಿ ಬಂದ್ರೆ ನಮ್ಮ ಕಂಪ್ಲೀಟ್ ನೋಡಿ. ಇಲ್ಲಿ ಫಸ್ಟ್ ಇಂದ ಆಕ್ಚುಲಿ ಸನ್ಸಿ ಅಂತ ಇವರದ್ದು ಫ್ರಾಂಚೈಸಿ ಕೊಟ್ಟಿರ್ತಕ್ಕಂಥವ್ರು. ಪುಣೆಯಲ್ಲಿ ಇವರ ಮೈನ್ ಆಗಿರುವಂತಹ ಹೆಡ್ ಆಫೀಸ್ ಇದೆ. ಅಲ್ಲಿಂದ ನಮ್ಮ ಪುತ್ತೂರಿಗೆ ನಾ ಮನನ್ ಎಂಟರ್ಪ್ರೈಸಸ್ ಮೂಲಕ ಬಂದಿದ್ದಾರೆ. ಇದಕ್ಕೆ ಬೇಕಾಗಿರುವಂತಹ ಮೆಷಿನ್ ಮೆಷಿನರಿಗಳೆಲ್ಲ ಹೇಗಿದೆ ನೋಡಿ.
ಹದಿನಾರು ಬ್ಯಾಟ್ರಿ ಒಮ್ಮೆ, ಹದಿನಾರು ಬ್ಯಾಟ್ರಿ ಒಮ್ಮೆ ಚಾರ್ಜ್.
ಹಾ, ಇದ್ಯಾವುದು? ಓ, ಹದಿನಾರು ಬ್ಯಾಟ್ರಿ ಇದರಲ್ಲಿ.
ಹಾಂ, ಹಾಂ, ಗೊತ್ತಾಯ್ತು.
ಓ ಕಾರ್ತಿಕ್, ಗೊತ್ತಾಯ್ತಾ? ಇದರಲ್ಲಿ ಹದಿನಾರು ಬ್ಯಾಟ್ರಿ, ಹದಿನಾರು ಬ್ಯಾಟ್ರಿ ಒಂದೇ ಸಲಕ್ಕೆ ಚಾರ್ಜ್ ಮಾಡುವಂತ ಕೆಪಾಸಿಟಿ ಇದಿದೆ. ಇದು ಫಸ್ಟ್ ಟೈಮ್ ನಮ್ಮ ಪುತ್ತೂರಿಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಹಾಗೇನೆ ಇದು ಇದರಲ್ಲಿ ಒಂದೇ ಟೈಮಿಗೆ, ಒನ್ ಟೈಮಿಗೆ ಎಂಟು ಬ್ಯಾಟ್ರಿಗಳನ್ನ ಇದರಲ್ಲಿ ಚಾರ್ಜ್ ಮಾಡಬಹುದು.
ಎಂಟು
ಸೊ ನಿಮ್ಮ ಒಂದು ಬಂದು ನಾವು ವೇಟ್ ಮಾಡಬೇಕು ಅಂತಿಲ್ಲ, ಎಂಟು ಬ್ಯಾಟ್ರಿಗಳನ್ನು ಒಂದ್ಸಲ ಚಾರ್ಜ್ ಮಾಡಬಹುದು. ಇದು ಇದರಲ್ಲಿ ನಾಲ್ಕು ಬ್ಯಾಟ್ರಿಗಳನ್ನ ಒಂದೇ ಸಲಕ್ಕೆ ನಾವು ಚಾರ್ಜ್ ಮಾಡೋದು ಸಾಧ್ಯ ಇದೆ.
ನಾಲ್ಕು
ಆದ್ರೆ ಎಂಟು ನಾಲ್ಕು ಹನ್ನೆರಡು, ಅದು ಹದಿನಾರು, ಹದಿನಾರು ನೋಡಿ, ಇಷ್ಟು ಬ್ಯಾಟ್ರಿಗಳನ್ನ ಒಮ್ಮೆ ಚಾರ್ಜ್ ಮಾಡಬಹುದು.
ಹದಿನಾರು.
ಇದು ಎಲ್ಲ ನಮ್ಮ ಬೇಕಾಗಿರೋ ಸರ್ವಿಸ್ ಟೂಲ್ ಕಿಟ್ಗಳೆಲ್ಲ. ಸೊ ಹಾಗೇನೆ ಇಲ್ಲಿ ಬ್ಯಾಟ್ರಿಗಳು, ನಿಮಗೆ ಓಲ್ಡ್ ಬ್ಯಾಟ್ರಿ ಅಂತಲ್ಲ, ಹೊಸ ಬ್ಯಾಟ್ರಿ ಕೂಡ ಇಲ್ಲಿ ಇದೆ, ಬೇಕಿದ್ರೆ ಇದೆ.
ಹಾಂ, ಇದೆ.
ಸೊ
ಟೆಸ್ಟರ್, ಲೋಡ್ ಲೋಡ್ ಟೆಸ್ಟರ್, ಇದು ಕ್ಲ್ಯಾಂಪ್ ಮೀಟ್ರ್, ಇದು ಹೈಡ್ರೋಮೀಟ್ರ್, ಮತ್ತು ಇದು ಲಿಕ್ವಿಡ್.
ಹಾ ಎಸ್ ಓಕೆ, ಪ್ರತಿಯೊಂದು ಕೂಡ ಲಿಕ್ವಿಡ್. ಈಗ ಫಸ್ಟ್ ಬ್ಯಾಟ್ರಿ ಬಂದಾಗ ಅದನ್ನೊಂದು ವಾಶ್ ಮಾಡಬೇಕಲ್ಲ, ಸೊ ಬಂದಾಗ ಇಲ್ಲಿ ಬ್ಯಾಟ್ರಿಯ ವಾಶ್ ನಡೀತದೆ ನೋಡಿ, ವಾಶ್ ಎಲ್ಲ ಇಲ್ಲಿ. ಸೊ ಹೀಗೆ ಇನ್ನು ಬನ್ನಿ ಕಾರ್ತಿಕ್ ಬಾಯ್, ಟೆನ್ಷನ್ ಬೇಡ. ನಿಮ್ಮ ಹಳೆ ಯಾವುದೇ ವೆಹಿಕಲ್ ಇರಲಿ, ಬೈಕ್ ಇದಾಗಿರ್ಲಿ ಕಾರಿದಾಗಿರ್ಲಿ, ಬ್ಯಾಟ್ರಿ ಹಳೇದಾಗಿದೆ ಅಂತೇಳಿ ಬಿಸಾಕಬೇಡಿ.
ಈಗ ನನಗೆ ಸ್ಕೂಟ್ರಿಗೆ ಬ್ಯಾಟ್ರಿ.
ಸ್ಕೂಟರ್ಗೆ ರಪ್ಪ ಬ್ಯಾಟ್ರಿ ಆಗಿ ಕೊಡ ನಿಮಗೆ, ಆಯ್ತಾ? ಪಾಪ ಮಾರ, ಇದನ್ನ ಟೆನ್ಷನ್ ಉಂಡ ಅಲ್ಲಿ ರಪ್ಪ ನಿಮ್ಮ ಇನ್ನು ಬರತ್ತಾ. ಸೊ ಏನಿಲ್ಲ, ಈ ವಿಡಿಯೋ ಬಂದಾಗಲೇ ನೀವು ಡೈರೆಕ್ಟ್ ಆಗಿ ಬನ್ನಿ. ನಿಮ್ಮ ಯಾವುದೇ ಬ್ಯಾಟ್ರಿ ಇದ್ರೆ ಇಲ್ಲಿ ಬಂದು ಸರ್ವಿಸ್ ಮಾಡಿ ನಿಮ್ಮ ಗಾಡಿಗೆ ಫಿಕ್ಸ್ ಮಾಡ್ಬೋದು, ಮತ್ತೆ ಓಡಿಸ್ಬೋದು. ಹಂಡ್ರೆಡ್ ಪರ್ಸೆಂಟ್ ಅದು ಮೊದಲಿನ ಬ್ಯಾಟ್ರಿ ತರ ಆಗದಿದ್ರು ಕೂಡ ninety to ninety five percent ಆ ರೀತಿ ಅದರ ರಿಸಲ್ಟ್ ಕೊಟ್ಟೆ ಕೊಡ್ತದೆ. ಇಲ್ಲಿ ಬಂದು ಸರ್ವಿಸ್ ಮಾಡಿರುವಂತ ಬ್ಯಾಟ್ರಿಗೆ ಇವರು ವ್ಯಾರಂಟಿ ಕೂಡ ಕೊಡ್ತಾ ಇದ್ದಾರೆ. ಹಾಗಿದ್ರೆ ಖಂಡಿತವಾಗ್ಲೂ ವರಿಬೇಡ, ಮನನ್ ಎಂಟರ್ಪ್ರೈಸಸ್ಗೆ ಬನ್ನಿ, ಹಳೆ ಬ್ಯಾಟ್ರಿಯನ್ನು ಬಿಸಾಡಬೇಡಿ. ಅದರಿಂದ ಮತ್ತೆ ನೀವು ರೀಜನರೇಷನ್ ಮಾಡಿ ನಿಮ್ಮ ವೆಹಿಕಲ್ಸ್ ಅನ್ನು ಓಡಿಸಿ ಹಣದ ಉಳಿತಾಯ ಮಾಡಿ, ನಮ್ಮ ಒಂದು ಅರ್ಥನ್ನ ಕೂಡ ಉಳಿ ಉಳಿತಾಯವನ್ನ ಮಾಡಿ. ಅಂದ್ರೆ ನಮ್ಮ ಭೂಮಿಯ ಒಂದು ಕೊಡುಗೆ, ಉಳಿತ ಉಳಿಕೆಗೆ ಕೊಡುಗೆ ನಮ್ದು ಕೂಡ ಇರಲಿ. ಸೊ ಬೇಜಾರು ಪಡಿಸಿ ಏನೋ ಸ್ಕೂಟಿಗೆ ರಪ್ಪ ಒಂಜಿ ಹಾಕಿ ಕೊಡ್ತೀರಲ್ಲ ಇವರಿಗೆ? Okay, yes, thank you so much. Final ನನ್ನ ಜೊತೆಗೆ ಮನನ್ ಎಂಟರ್ಪ್ರೈಸಸ್ ಇದರ ಮಾಲಕರು ನನ್ನ ಆತ್ಮೀಯರಾಗಿರುವಂತಹ ಅರ್ಜುನ್ ಅವರಿದ್ದಾರೆ. ಸಣ್ಣಪ್ಪ, ಹೆಂಗಳರಿ?
ಹಾಯ್, ಹಾಂ, ಆರಾಮ.
ಎಸ್, ಇವರು ಕಳೆದ ಎಷ್ಟು ವರ್ಷದಿಂದ ಪುತ್ತೂರಿನಲ್ಲಿ ಬೇರೆ ಬೇರೆ ಆಟೋಮೊಬೈಲ್ ಫೀಲ್ಡ್ ಅಲ್ಲಿ ಪರಿಚಿತರು ಅಂತ ಹೇಳುವಂಥದ್ದು ನಮಗೆಲ್ಲ ಕೂಡ ಗೊತ್ತಿದೆ. ಇವತ್ತು ನಮ್ಮ ಕರ್ನಾಟಕದಲ್ಲೇ ಮೊಟ್ಟ ಮೊದಲ ಬಾರಿಗೆ ಬ್ಯಾಟರಿಯನ್ನು ರೀಜನರೇಷನ್ ಮಾಡುವಂತಹ ಸಂಸ್ಥೆಯನ್ನು ನಮ್ಮ ಪುತ್ತೂರಿಗೆ ಪರಿಚಯ ಮಾಡ್ತಾ ಇದ್ದಾರೆ. ಸಾಕಷ್ಟು ಮೆಷಿನರಿಗಳು ಕೂಡ ಇದೆ. ಒಂದು ಮೆಷಿನರಿಯಲ್ಲಿ ನಾವು ಏಕಕಾಲಕ್ಕೆ ಹದಿನಾರು ಬ್ಯಾಟರಿಯನ್ನು ಚಾರ್ಜ್ ಮಾಡಬಹುದು. ಮತ್ತೊಂದು ಮೆಷಿನರಿ ಇದೆ, ಅದರಲ್ಲಿ ಏಕಕಾಲಕ್ಕೆ ಎಂಟು, ಹಾಗೆಯೇ ಮತ್ತೊಂದು ಮೆಷಿನರಿ ಇದೆ, ಅದರಲ್ಲಿ ಏಕಕಾಲಕ್ಕೆ ನಾಲ್ಕು ಬ್ಯಾಟರಿಗಳನ್ನು ಚಾರ್ಜ್ ಮಾಡುವಂತಹ ದೊಡ್ಡ ಮೆಷಿನರಿ ಸಿಸ್ಟಮ್ಸ್ಗಳನ್ನು ಕೂಡ ನಮ್ಮ ಪುತ್ತೂರಿಗೆ ಪರಿಚಯವನ್ನು ಮಾಡಿಕೊಡ್ತಾ ಇದ್ದಾರೆ. ಇದರ ಮೂಲಕ ನೀವು ಏಕಕಾಲಕ್ಕೆ ಹದಿನಾರು, ಎಂಟು, ನಾಲ್ಕು ಹೀಗೆ ಇಷ್ಟು ಬ್ಯಾಟರಿಗಳನ್ನು ಕೂಡ ನೀವು ಒಟ್ಟು ಒಮ್ಮೆಗೆ ತಂದರೂ ಕೂಡ ಚಾರ್ಜಿಂಗ್ ಮಾಡ್ತಕ್ಕಂಥ ಕೆಪಾಸಿಟಿ ಜೊತೆಗೆ ninety to ninety five five percent ನಿಮ್ಮ ಬ್ಯಾಟ್ರಿ ಏನೇ ಹಾಳಾಗಿದ್ರು ಕೂಡ ಅದನ್ನ ರೀಜನರೇಷನ್ ಮಾಡಿ ವ್ಯಾರಂಟಿ ಕೊಡುವಂಥ ಸಂಸ್ಥೆ ಮನನ್ ಎಂಟರ್ಪ್ರೈಸಸ್. ಸೊ ಹಾಗಿದ್ರೆ ನಿಮಗೆ first of all once again congratulations ಹೇಳ್ತಾ ಒಳಬಕ್ಕೆ ಹೋಗೋಣ.
Thank you, thank you so much.
ಏನೆಲ್ಲ ವರ್ಕ್ ಇದೆ ಮತ್ತೆ ಅದು ಕೆಲವು ಕ್ವಶನ್ಸ್ಗಳಿದೆ, ಅದ್ರ ಬಗ್ಗೆ ನಮಗೆ ಡೀಟೇಲ್ ಅನ್ನು ಕೊಡ್ತಾ ಬನ್ನಿ.
ಹೋಗುವ ಬನ್ನಿ ಬನ್ನಿ ಹೋಗುವ. ಆಯ್ತಾಯ್ತು ಬನ್ನಿ.
ಸೊ ಇದೆಲ್ಲ ನಮ್ಮ ಸರ್ವಿಸ್. ಈಗ ಒಂದು ಬ್ಯಾಟ್ರಿ ಬರ್ತದೆ, ನಮ್ಮ ಹಳೆ ಬ್ಯಾಟ್ರಿ ತಗೊಂಡು ಬರ್ತಾರೆ.
ಹೌದು, ಹಾಂ,
ಟೂ ವೀಲರ್ ಫೋರ್ ವೀಲರ್ ಯಾವ್ದನ್ನ ಸರಿ ಮಾಡಿ ಕೊಡ್ತೀರಿ?
ಟೂ ವೀಲರ್ ಫೋರ್ ವೀಲರ್ ಅಂತಲ್ಲ, all lead acid batteries and dry cell batteries ಎಲ್ಲ ಮಾಡ್ತೇವೆ.
ಹಾ ಹಾ ಓಕೆ
ಯಾವುದೇ ಆಗಲಿ ಬ್ಯಾಟ್ರಿ, ಇನ್ವರ್ಟರ್ದಾಗಲಿ, ಲಾರಿ ಬಸ್ಗಳಾಗಲಿ, ಮಿಷಿನರಿ ಆಗಲಿ, ಫೋರ್ಕ್ ಲಿಫ್ಟ್ ಇದಾಗಲಿ, ಯಾವುದೇ ಬಂದರೂ ನಾವಿಲ್ಲಿ ಮಾಡ್ತೇವೆ.
ಹಾ ಹಾ
ಯಾವುದೋ ಇಂಡಸ್ಟ್ರಿಯಲ್ಲಿ ಇದ್ದರು, banks, I T companies, hospitals, ಎಲ್ಲಿ ಎಲ್ಲ ಬ್ಯಾಟ್ರಿಗಳನ್ನು ನಾವಿಲ್ಲಿ ಇದು ಎಲ್ಲ ಬ್ಯಾಟ್ರಿಯನ್ನು
Okay ಹಾ okay ಇನ್ವರ್ಟರ್ ಬ್ಯಾಟರಿ ಎಲ್ಲ ಬ್ಯಾಟ್ರಿ ಅಂತ ಬಂದಿರುವಂತ ಪ್ರತಿಯೊಂದನ್ನು ಕೂಡ ನೀವು ರೀಜನರೇಟ್ ಮಾಡಿ ಕೊಡ್ತೀರಿ.
ಹೌದು ರೀಜನ್ರೇಟ್ ಮಾಡಿ ಕೊಡ್ತೇವೆ.
ಓಕೆ, ಇವಾಗ ಬಿಸಾಡೋದಕ್ಕೆ ಬಂದಿರುವಂತಹ ಒಂದು ಹಂತದಲ್ಲಿ ಇದ್ದಂತಹ ಬ್ಯಾಟ್ರಿ ಇಲ್ಲಿ ರೆಡಿಯಾಗಿ ಕೊಡ್ತೀರಿ ಅಂತ.
ಹೌದು, ಈಗ ವಿಷಯ ಏನಂದರೆ, ಈಗ ಎಲ್ಲರೂ ಜನರು ವೀಕ್ ಆದ ತಕ್ಷಣ ಬ್ಯಾಟ್ರಿ ಹೋಗಿದೆ ಅಂತ ಅನ್ಕೊಳ್ತಾರೆ.
ಹಾ
ಆದರೆ ಏಯ್ಟಿ ಪರ್ಸೆಂಟ್ ಅದು ಬ್ಯಾಟ್ರಿ ಹೋಗಿರೋದಿಲ್ಲ.
ಓಕೆ
ಅದರಲ್ಲಿ ಸಲ್ಫೇಷನ್ ಬಂದು ನಿಮ್ಮ ಯಾವುದು ಪ್ಲೇಟ್ ಮತ್ತು ಶೆಲ್ಸಲ್ಲಿ ಸಲ್ಫೇಷನ್ ಬಂದು ಅದು ನಿಮಗೆ ಕರೆಂಟ್ ಪಾಸ್ ಆಗದೆ ಚಾರ್ಜ್ ಆಗಲ್ಲ.
ಓಕೆ ಹಾ
ಈ ಮಿಷಿನ್ ಏನು ಮಾಡುತ್ತೆ ಅಂದರೆ ಆ ಸಲ್ಫೇಷನ್ನ ಕೆಮಿಕಲ್ ರಿಯಾಕ್ಟ್ ಮಾಡಿ ನಾವು ಅದಕ್ಕೆ ಎಡಿ ಆ್ಯಡ್ ಎಡಿಟಿವ್ ಎಲ್ಲ ಹಾಕ್ತೀವಿ, ಅದನ್ನೆಲ್ಲ ಹಾಕಿ ಕೆಮಿಕಲ್ ರಿಯಾಕ್ಟ್ ಮಾಡಿ ಅದನ್ನ ರಿಮೂವ್ ಮಾಡ್ತೇವೆ.
okay okay okay
ಆ ರಿಮೂವ್ ಮಾಡಿದ ಕಾರಣ ಅದು ನಿಮಗೆ ಏನಾಗುತ್ತೆ, ವಾಪಸ್ ಕರೆಂಟ್ ಪಾಸ್ ಆಗುತ್ತೆ, ಬ್ಯಾಟ್ರಿ ರೀಚಾರ್ಜ್ ಆಗುತ್ತೆ.
okay
ಹೊಸ ಬ್ಯಾಟ್ರಿ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಲೈಫ್ ಕೊಡದಿದ್ರೆ ಇದು ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಕೊಡ್ತದೆ.
yes okay
ನೀವು ತಂದ ಬ್ಯಾಟ್ರಿ ನೀವು ಹೇಗೆ ಯೂಸ್ ಮಾಡಿದ್ದೀರಾ, ನೀವು ಸರಿಯಾದ ಕಂಡೀಷನಲ್ಲಿ ಯೂಸ್ ಮಾಡಿದರೆ ಅದರ ಹೆಲ್ತ್ ಚೆನ್ನಾಗಿರ್ತದೆ.
ಹಾ
ನಾವು ಅದರ ಹೆಲ್ತ್ ಮೇಲೆ ಮೂರು ತಿಂಗಳಿಂದ ಎರಡು ವರ್ಷದವರೆಗೆ ವ್ಯಾರಂಟಿ ಕೂಡ ಕೊಡ್ತೇವೆ, ನೀವು ತರುವ ಬ್ಯಾ ಬ್ಯಾಟ್ರಿ ಹೆಲ್ತಿನ ಮೇಲೆ.
ಕೊಡ್ತೀರಿ. ಓಕೆ, ಎಸ್.
ಇದನ್ನು
ಇವಾಗ ನಾನು ಕೇಳೋದು, ಹೊಸ ಬ್ಯಾಟ್ರಿನ ನಾವು ಪರ್ಚೇಸ್ ಮಾಡ್ತೇವೆ, ಹಳೆ ಬ್ಯಾಟ್ರಿನ ಬಿಸಾಡ್ತೇವೆ, ಒಂದು ಐದರಿಂದ ಆರು ಸಾವಿರ ರೂಪಾಯಿ ನಮಗೆ ಅದಕ್ಕೆ ಒಂದು ರೇಟ್ ಬೀಳ್ತದೆ.
ಹಾಂ
ಬಟ್ ನಾವಿಲ್ಲಿ ಆ ಬ್ಯಾಟ್ರಿ ಮೇಲೆ ಅದರ ಒಂದು ನಮಗೆ ಕಾಸ್ಟ್ ಬೀಳ್ತದೆ.
ಹೌದು, ಡಿಪೆಂಡಿಂಗ್ ಅಪಾನ್ the battery. ಹೌದು ಹೌದು.
ಸೊ ನಾವು ಇಲ್ಲಿ ಹಳೆ ಬ್ಯಾಟ್ರಿನ ತಂದು ರೀಜನರೇಟ್ ಮಾಡಿದ್ರೆ ಎಷ್ಟು ರೇಟಿಗೆ ನಮಗೆ ಆಗುತ್ತೆ ಅಂತ?
ಹ್ಞೂ, ಈಗ ನಿಮಗೆ ಒಂದು ಹತ್ತು ಸಾವಿರ ರೂಪಾಯಿ ನಿಮ್ಮ ಹತ್ರ ಬ್ಯಾಟ್ರಿ ಇದೆ ಅಂತ ಅನ್ಕೊಳ್ಳಿ. ಒಂದು ಬ್ಯಾಟ್ರಿ ನೀವೀಗ ಹೊಸ ತಗೊಳ್ಳಿದ್ರೆ ಹತ್ತು ಸಾವಿರ ಬೇಕು.
ಹ್ಮ್
ಅದೇ ಬ್ಯಾಟ್ರಿ ನಮ್ಮ ಬಳಿ ಬಂದರೆ ಮೂವತ್ತು ಪರ್ಸೆಂಟ್ ಅಂದರೆ ಮೂರು ಸಾವಿರದ ಒಳಗೆ ನಾವು ಅದನ್ನು ರೆಡಿ ಮಾಡಿ ಕೊಡ್ತೇವೆ.
ಓಕೆ, ಅದೇ ಬಿಸಾಡುವಂತ ಬ್ಯಾಟ್ರಿಯನ್ನ ಕೂಡ ಮತ್ತೆ ಹತ್ತು ಸಾವಿರ ಕೂಡ ತಗೊಳ್ಳುವ ಬದಲಿಗೆ ಓಕೆ
ಹಾಗೆ ಹೌದು, ಕಸ್ಟಮರ್ಗೆ ಕೂಡ ಏಳು ಸಾವಿರ ರೂಪಾಯಿ ಉಳಿತಾಯ ಕೂಡ ಆಗ್ತದೆ, ಲೈಫ್ ಕೂಡ ನಿಮಗೆ ಹೊಸ ಬ್ಯಾಟ್ರಿ ಅಷ್ಟೇ ಆಲ್ಮೋಸ್ಟ್ ಬರ್ತದೆ.
ಬರ್ತದೆ. ಸೊ ಅದನ್ನೇ ಮಾಡಿಕೊಡ್ತಕ್ಕಂಥದ್ದು ಮನನ್ ಎಂಟರ್ಪ್ರೈಸಸ್ ನ ರೀಜನರೇಷನ್ ಸಿಸ್ಟಮ್ ಈ ಒಂದು ಸಂಸ್ಥೆ.
ಹೌದು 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 ಹೌದು.
ಹಳೆ ಬ್ಯಾಟ್ರಿ ಬಂತು, ಅದು ಫಸ್ಟ್ ಬಂದಾಗ ಏನ್ ಮಾಡ್ತೀರಿ ಇಲ್ಲಿ?
ಫಸ್ಟ್ ಬಂದಾಗ ಅದಕ್ಕೆ ಮೂರು ಟೈಪ್ ಇದು ಟೆಸ್ಟ್ಗಳನ್ನು ನಾವು ಮಾಡ್ತೇವೆ.
Okay
low ಟೆಸ್ಟರಲ್ಲಿ, ಮೈಕ್ರೋಮೀಟರಲ್ಲಿ ಮತ್ತು ನಿಮ್ಮ ಬ್ಯಾಟ್ರಿ ಹೈಡ್ರೋಮೀಟ್ರಲ್ಲಿ ಎಲ್ಲ ಟೆಸ್ಟ್ ಮಾಡಿ ಅದರ ಹೆಲ್ತ್ ಹೇಗಿದೆ ಅಂತ ನೋಡ್ತೇವೆ.
okay
health ನೋಡಿದ ಮೇಲೆ ಅದನ್ನ ಅಬ್ಸರ್ವೇಷನ್ ಇಡ್ತೇವೆ, ವಾಪಸ್ ಒಂದೂವರೆ ಗಂಟೆ ಎಲ್ಲ ಅಬ್ಸರ್ವೇಷನಲ್ಲಿ ಇಟ್ಟು ಆಮೇಲೆ ಈ ಮಿಷನ್ಗೆ ಕನೆಕ್ಟ್ ಮಾಡಿ ಅದರಲ್ಲಿ ಏನು ರಿಸಲ್ಟ್ ನಾವು ಚೆಕ್ ಮಾಡುವಾಗ ಏನು ರಿಸಲ್ಟ್ ಬರುತ್ತೆ ಅದರ ಮೇಲೆ ಅದಕ್ಕೆ ಇಲ್ಲಿ ಕರೆಂಟ್ ಕೊಡ್ತೀವಿ.
okay
ಆ current ಕೊಟ್ಟು ಅದರ ಅದೇ ನಾವು ಕ್ಯಾಲ್ಕುಲೇಷನ್ ಮಾಡಿ ಅದಕ್ಕೆ ಅವರ್ಸ್ ಎಲ್ಲ ಇದೆ, ಇಷ್ಟು ಅವರ್ಸ್ ಕೊಡಬೇಕು ಅಂತ.
okay okay okay
ಒಂದೊಂದು ಬ್ಯಾಟ್ರಿಗೆ ಒಂದೊಂದು ಥರ ಇರುತ್ತೆ, ನೀವು ತಂದ ಬ್ಯಾಟ್ರಿ ಮೇಲೆ ಡಿಪೆಂಡ್ ಆಗಿರುತ್ತೆ.
okay
ಅದರ ಮೇಲೆ ನಾವು ಈ ಕ್ಯಾಲ್ಕುಲೇಟ್ ಮಾಡಿ ಈ ಮಿಷನ್ ಮುಖಾಂತರ regenerate ಮಾಡ್ತೇವೆ.
okay ಓಕೆ ಏಕಕಾಲಕ್ಕೆ ಇಲ್ಲಿ ಒಮ್ಮೆಗೆ ಎಷ್ಟು ಬ್ಯಾಟ್ರಿಗಳನ್ನ ಚಾರ್ಜ್ ಮಾಡಬಹುದು ಅಂತ?
ಈಗ ಇಲ್ಲಿ ನಮ್ಮಲ್ಲಿ ಇಪ್ಪತ್ತ ಎಂಟು ಬ್ಯಾಟ್ರಿ ಅಷ್ಟು ಮಾಡುವಷ್ಟು ಕೆಪಾಸಿಟಿ ಇದೆ.
ಓಕೆ
ಯಾಕಂದರೆ ಇದು ಫೋರ್ ಎಕ್ಸ್ ಬ್ಯಾಟ್ರಿ, ಅಂದರೆ ಇದು ಫೋರ್ ನಾಲ್ಕು ಬ್ಯಾಟ್ರಿಗಳು ರೀಜನ್ರೇಟ್ ಆಗುತ್ತೆ ಎಟ್ ಎ time ಈ ಮಿಷನಲ್ಲಿ.
ಹಾ okay sir okay okay.
ಅಲ್ಲಿ ಏಟ್ ಎಕ್ಸ್ ಬ್ಯಾಟ್ರಿ ಇದೆ. ಈ ಮಿಷಿನಲ್ಲಿ ಏಟ್ ಇದು ಎಂಟು ಬ್ಯಾಟ್ರಿ ಆಗುತ್ತೆ ಎಟ್ ಎ ಟೈಮಲ್ಲಿ.
ಹಾ ಓಕೆ ಓಕೆ ಹಾ ಓಕೆ
ಇದು ಸಿಕ್ಸ್ಟೀನ್ ಎಕ್ಸ್, ಇದರಲ್ಲಿ ಹದಿನಾರು ಬ್ಯಾಟ್ರಿಗಳು ನಿಮಗೆ ಏಕಕಾಲದಲ್ಲಿ ಒಂದೇ ಸಲಕ್ಕೆ ಆಗ್ತದೆ, ರೀಜನರೇಟ್ ಆಗುತ್ತೆ.
ಒಂದೇ ಸಲಕ್ಕೆ ಆಗುತ್ತೆ. ಓಕೆ, ಎಸ್. ಒಂದು ಬ್ಯಾಟ್ರಿ ಚಾರ್ಜ್ ಆಗಬೇಕಿದ್ರೆ ಎಷ್ಟು ಟೈಮ್ ತಗೊಳ್ಕೊಳ್ತೆ ಅಂತ?
ಒಂದು ಬ್ಯಾ ಅದೇ ನಾವು ಅದೆಲ್ಲ ನಿಮ್ಮ ತಂದ ಬ್ಯಾಟ್ರಿಯನ್ನು ನಾವು ಚೆಕ್ ಮಾಡ್ತೇವಲ್ಲ, ಅದರ ರಿಸಲ್ಟ್ ಮೇಲೆ ಟೈಮ್ ಹೋಗ್ತದೆ.
ಹ್ಮ್ ಓಕೆ
ಮೂರು ಗಂಟೆಯಲ್ಲಿ ಆಗ್ಬೋದು, ಹನ್ನೆರಡು ಗಂಟೆನೇ ಆಗ್ಬೋದು, ಅದೇ ಇಪ್ಪತ್ನಾಲ್ಕು ಗಂಟೆ ಬೇಕಾಗಿಲ್ಲ, ಒಂದು ಹದಿನೈದು ಗಂಟೆ ಒಳಗೆ ಮ್ಯಾಕ್ಸಿಮಮ್.
ಓಕೆ ಅಂದ್ರೆ ಬ್ಯಾಟ್ರಿಯ ಹೆಲ್ತ್ ಮೇಲೆ ಡಿಪೆಂಡ್ ಆಗಿರುತ್ತೆ ಚಾರ್ಜಿಂಗ್ ಡಿಪೆಂಡ್ ಆಗಿರುತ್ತೆ.
ಹೆಲ್ತ್ ಮೇಲೆ, ನೀವು ತಂದ ಬ್ಯಾಟ್ರಿ ಹೆಲ್ತ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಹೌದು
ಓಕೆ, ಇದು ನಮ್ಮ ಕರ್ನಾಟಕದ ಅಥವಾ ದೇಶದ ಯಾವ ಮೂಲೆಯಿಂದ ಬೇಕಾದರೂ ಬಂದು ಇಲ್ಲಿ ನಮ್ಮ ಸರ್ವಿಸ್ ಅನ್ನ ಪಡ್ಕೊಳ್ಳಬಹುದು.
ಹೌದು ಹೌದು, ಪಡ್ಕೊಳ್ಬೋದು.
ಬಹಳ ಒಳ್ಳೆಯ ಅವಕಾಶ. ಕರ್ನಾಟಕದಲ್ಲೇ ಇದು ಮೊಟ್ಟ ಮೊದಲ ಬಾರಿಗೆ ನೀವೇ ಇದನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀರಿ ಅಂತ ಹೇಳುವಂತ ಖುಷಿ ಎಷ್ಟಿದೆ ನಿಮಗೆ?
ಹೌದು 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 ಹೌದು, ತುಂಬ ಖುಷಿ ಇದೆ. ಯಾಕಂದ್ರೆ ಅಸ ನಮ್ಮ ಪುತ್ತೂರಲ್ಲಿ ಯಾವುದೇ ಇಂಥ ಡೀಲರ್ಶಿಪ್ ಡೀಲರ್ಶಿಪ್ಗಳಿದೆ, ಎಲ್ಲ ಸಬ್ಗಳಿದೆ ಅಷ್ಟೇ. ಈಗ ನಾವು ಇದು ಕರ್ನಾಟಕಕ್ಕೆ ಡಿಸ್ಟ್ರಿಬ್ಯೂಟರ್ ಆಗಿದ್ದೇವೆ ಅಂದ್ರೆ ನಮಗೆ ತುಂಬ ಹೆಮ್ಮೆ ಆಗ್ತದೆ.
ಓಕೆ
ಪುತ್ತೂರಿನ ಮಾಲಿಂಗೇಶ್ವರನ ಮಣ್ಣಲ್ಲಿ ಮಾಡೋದು ನನ್ನ ಆಸೆ ಆಗಿತ್ತು, ಅದರಂತೆ ದೇವರು ನಡೆಸಿಕೊಟ್ಟಿದ್ದಾರೆ.
ಓಕೆ
ಅದು ಸ್ವ ಉದ್ಯೋಗ ಮಾಡಬೇಕು ಅಂತ ಇಷ್ಟ ಇದ್ದರೆ ಈ ಮಿಷನ್ ಕೂಡ ನಾವು ಸಪ್ಲೈ ಮಾಡ್ತೇವೆ, ಡಿಸ್ಟ್ರಿಬ್ಯೂಟರ್ ನಾವೇ ಆಗಿರ್ತೇವೆ, ನಾವೇ ಟ್ರೈನಿಂಗ್ ಕೊಡ್ತೇವೆ.
ಹಾ ಓಕೆ ಓಕೆ ಹಾ
ಆಮೇಲೆ ಅವರವರ ಉದ್ಯೋಗವನ್ನು ಮಾಡಿಕೊಂಡು ಅವರು ಕೂಡ ಸಂಪಾದನೆ ಮಾಡ್ಬೋದು ಮಾಡ್ಬೋದು
ಮಾಡ್ಬೋದಲ್ವಾ? ಎಲ್ಲರೂ ಇಲ್ಲೇ ಬರಬೇಕು ಅಂತಿಲ್ಲ, ಯಾರಾದ್ರೂ ಈ ರೀತಿ ಬಿಸ್ನೆಸ್ ಅನ್ನು ಅವರವರ ಊರಲ್ಲಿ ಮಾಡ್ತೀರಿ ಅಂತ ಹೇಳಿದ್ರೆ ಕೂಡ ಅದಕ್ಕೆ ಸಹಕಾರವನ್ನ ಕೊಡ್ತೀರಿ, ಎಸ್, ಟ್ರೈನಿಂಗ್ ಮಾಡ್ತೀರಿ.
ಮಾಡಿದ್ರೆ ನಾವು ಕೂಡ ಮಿಷನ್ ಕೂಡ ಕೊಡ್ತೇವೆ, ಟ್ರೈನಿಂಗ್ ಕೂಡ ಮಾಡ್ತೇವೆ.
ಬಹಳ ಒಳ್ಳೆಯ ವಿಚಾರ.
ಹೌದು,
ಸೊ ಇಷ್ಟು ಮಾಹಿತಿಗಳು ನಿಮಗೆಲ್ಲ ಕ್ಲಿಯರ್ ಆಗಿ ಗೊತ್ತಾಗಿದೆ ಅಂತ ನಾನು ಭಾವಿಸಿಕೊಳ್ತೀನಿ. ಸೊ ಈ ಒಂದು ಫೀಲ್ಡ್ ನಲ್ಲಿ ದೊಡ್ಡ ಸಕ್ಸಸ್ ಅನ್ನು ನೀವು ಪಡ್ಕೊಳ್ಳಿ.
thank you thank you.
ಎಲ್ಲರೂ ಕೂಡ ಬಂದು ನೀವು ಬಿಸಾಡುವಂತ ಕಸದಿಂದ ಕೂಡ ರಸ ಇದೆ ಅಂತ ಹೇಳುವಂಥದ್ದನ್ನ ಈ ಒಂದು ವಿಚಾರ.
ಈ ವೇಸ್ಟೇಜ್ ಅನ್ನು ಉಳಿಸ್ಬೋದು, eco friendly ಆಗಿರ್ತದೆ.
Yes, correct, eco friendly ಆಗಿ ಕರೆಕ್ಟ್. ಇದರಿಂದ ಸಾಕಷ್ಟು ನಮ್ಮ ಹಣದ ಉಳಿಕೆಯನ್ನ ಮಾಡಬಹುದು, ನಮ್ಮ ವೆಹಿಕಲ್ಸ್ ಅನ್ನು ಆರಾಮ್ಸಾಗಿ ಓಡಿಸೋದಕ್ಕೂ ಕೂಡ ಸಾಧ್ಯ ಇದೆ. All the very best, ಒಳ್ಳೇದಾಗ್ಲಿ.
Thank you thank you Vikhyath ಅವರೇ, thank you thank you.
ಎಲ್ಲರೂ ಕೂಡ ನಿಮಗೆ ಸಹಕಾರವನ್ನ ಕೊಡ್ತಾರೆ.
ಎಲ್ಲರ ಸಹಕಾರ ಅಗತ್ಯ ನಮಗೆ
ಸೊ ಅಗತ್ಯ ಇದೆ. ಸೊ ಬನ್ನಿ, ನಿಮ್ಮ ಹಳೆಯ ಬ್ಯಾಟರಿನ ಬಿಸಾಡಬೇಡಿ, ನಮ್ಮ ಮನನ್ ಎಂಟರ್ಪ್ರೈಸಸ್ ನಲ್ಲಿ ಅದನ್ನ ರೀಜನರೇಟ್ ಮಾಡೋದ್ರ ಮೂಲಕ ಮತ್ತೆ ಬಳಸಿಕೊಳ್ಳಿ ಅಂತ ನಾನು ಹೇಳ್ತೇನೆ. ಒಮ್ಮೆ ರೀಜನರೇಟ್ ಮಾಡಿರುವಂತ ಬ್ಯಾಟ್ರಿ ಒಂದ್ಸಲ ಅದರದ್ದು ಲೈಫ್ ಎಂಡ್ ಆಯ್ತು ಹೇಳಿದ್ರೆ ಮತ್ತೆ ರೀಜನರೇಟ್ ಮಾಡೋಕ್ಕಾಗುತ್ತಾ?
ಆಗುತ್ತೆ. ಎಲ್ಲ ಬ್ಯಾಟ್ರಿ ಹೆಲ್ತ್ ಮೇಲೆ ಡಿಪೆಂಡ್ ಆಗಿರ್ತದೆ.
ಆಗುತ್ತೆ. ಓಕೆ ಓಕೆ
ಹೌದು, ನೀವು ಚೆನ್ನಾಗಿರೋ ಬ್ಯಾಟ್ರಿ ತಂದರೆ ನಾವು ಇಲ್ಲಿ ರೀಜನರೇಟ್ ಮಾಡ್ತೇವೆ. ಆಮೇಲೆ ಅದನ್ನು ಕರೆಕ್ಟ್ ಸಿಕ್ಸ್ ಮಂತಿಗೆ ಒಂದ್ಸಲ ನೀವು ಮೇಂಟೆನೆನ್ಸ್ ಮಾಡಿಕೊಂಡಿದ್ರೆ ಮಾಡ್ಬೋದು.
ಹಾ ಓಕೆ, ಮತ್ತೆ ಆಗುತ್ತಲ್ಲ.
ಹೌದು,
ಓಕೆ, ಬಹಳ ಚೆನ್ನಾಗಿರುವಂತಹ ಮಾಹಿತಿ ಇದು, ನಮಗೆಲ್ಲ ಕೂಡ ಅಗತ್ಯವಾಗಿರುವಂತಹ ವಿಚಾರ. ವೆಹಿಕಲ್ ಇದ್ರೆ ಈ ಮಾಹಿತಿಯನ್ನು ನೀವು ನೋಡಲೇಬೇಕು, ಇದು ನಿಮಗೋಸ್ಕರ ಅಂತ ಹೇಳಿಕೊಳ್ತಾ ಮತ್ತೊಂದು ವಿಡಿಯೋ ಸಿಗ್ತೇನೆ. Thank you once again, ಮತ್ತೊಮ್ಮೆ ಸಿಗೋಣ.
thank you thank you thank you.
S.